ಹುಬ್ಬಳ್ಳಿಯ ಹೆಗ್ಗೇರಿಯಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವದ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಶ್ರೀ ಮೋಹನಗುರುಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸರ್ವಧರ್ಮ ಸಮಾಜ ಸೇವಕರಾದ ಡಾಕ್ಟರ್ ರಮೇಶ ಮಹಾದೇವಪ್ಪನವರ, ಸೆಂಟ್ರಲ್ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ರಾಜು ಕಾಳೆ, ಶ್ರೀ ಜೈ ತೀರ್ಥಕಟ್ಟಿ, ಶ್ರೀ ಕಲಂದರ್ ಮುಲ್ಲಾ, ಶ್ರೀ ವೆಂಕಟೇಶ ಚಚಡಿ ಚಾಲನೆ ನೀಡಿದರು. ಹಾಗೆಯೇ ಗೋಪನ್ಕೊಪ್ಪದ ಕೂಡ ಗೋಪನಕೊಪ್ಪದ ಸರ್ಕಲ್ಲಿನಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಮಹಾ ಅನ್ನಪ್ರಸಾದದ ಕಾರ್ಯಕ್ರಮಕ್ಕೆ ಪಾಲಿಕೆ ಸದಸ್ಯರಾದ ಶ್ರೀ ಎಂ.ವೈ. ನರಗುಂದ ಹಾಗೂ ಯುವಕರ ಕಣ್ಮಣಿಯಾದ ಶ್ರೀ ಚಿದಾನಂದ ನರಗುಂದ ಇವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ವಧರ್ಮ ಸಮಾಜ ಸೇವಕರಾದ ಡಾಕ್ಟರ್ ರಮೇಶ ಮಹಾದೇವಪ್ಪನವರ, ಹಿರಿಯರಾದ ಶ್ರೀ ಆನಂದ ಬೇವಿನಕಟ್ಟಿ, ಸೆಂಟ್ರಲ್ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ರಾಜು ಕಾಳೆ, ಶ್ರೀ ರವಿ ಮಳಗಿ, ಶ್ರೀ ಮಾರುತಿ ಸುಳ್ಳದ, ಶ್ರೀ ಕಲಂದರ್ ಮುಲ್ಲಾ, ಶ್ರೀ ಗುರು ಹೊರಟ್ಟಿ, ಶ್ರೀ ವೆಂಕಟೇಶ್ ಚಚಡಿ, ಶ್ರೀ ಗಣೇಶ ಶೆಟ್ಟಿ ಸೇರಿದಂತೆ ಇನ್ನೂ ಅನೇಕ ಗಣ್ಯರು, ಶ್ರದ್ಧೆಯ ತಾಯಂದಿರು, ಯುವಕ ಮಿತ್ರರು, ಭಕ್ತಾದಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಟ್ರಸ್ಟ್ ಮೀಟಿಯ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರುಗಳು, ಗುರು ಹಿರಿಯರು, ಪ್ರಮುಖರು, ಭಕ್ತಾದಿಗಳು ಉಪಸ್ಥಿತರಿದ್ದರು.